ಕಳೆದ ಬೆಳವಣಿಗೆಗಳು ಇತ್ತೀಚೆಗೆ ನಿರಂತರವಾಗಿ ನಮ್ಮ ಸಮುದಾಯದ ಮೇಲೆ ಆಗ್ತಾ ಇರುವಂತಹ ಒಂದು ತಾರತಮ್ಯ, ನಮ್ಮಲ್ಲೇ ತುಳಿಯುವಂತ ಕೆಲಸ, ನಮ್ಮಲ್ಲೇ ಸಾಥ್ ಕೊಡುವಂತ ಕೆಲಸ ಆಗ್ತಿಲ್ಲ. ಯಾರು ಒಳ್ಳೆ ಕೆಲಸ ಮಾಡಿದ್ರೆ ಬೆಂತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಬೇರೆ ಯಾರು ಮಾಡಿದ್ರೆ ಅದಕ್ಕೂ ಹೊಟ್ಟೆ ಉರಿ ಕೆಲಸ, ಇದು ಆಗ್ಬಾರ್ದು. ಆ ನಿಟ್ಟಿನಲ್ಲಿ ನಾವು ಒಂದು ಪ್ರಾಮಾಣಿಕವಾಗಿ ಯಾರೂ ದ್ವೇಷ ಇಲ್ಲ, ಯಾರಿಗೂ ನಾವು ವಿರೋಧ ಇಲ್ಲ, ಎಲ್ಲರನ್ನು ಕರೆಸಿ ಒಂದು ಅರಿವು ಕಾರ್ಯಕ್ರಮವನ್ನು ಮೂಡಿಸಬೇಕು. ಜೊತೆಗೆ ಒಂದು ಎಜುಕೇಶನ್ ಎಷ್ಟು ಏನು ನಮಗೆ ಸದಾಶಿವ ಆಯೋಗ ರಚನೆ ಆದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ತರ ನಾವು ಎತ್ತಿಚ್ಕೊಬೇಕು, ಅದು ಬಂದರೂ ಸಹ ನಾವು ಕೆಲಸಗಳನ್ನ ಪಡ್ಕೊಳ್ಳೋದ್ರಲ್ಲಿ ವಂಚನೆ ಆಗ್ತದೆ, ಅದನ್ನ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋ ವಿಚಾರವಾಗಿ ನಾವು ಎರಡು ರೀತಿ ಕಾರ್ಯ ಒಂದು ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕಾರಣಾಂತರಗಳಿಂದ ಸುಮಾರು ನಾವು ಅನ್ಕೊಂಡಂಗೆ ಒಂದು ಮುನ್ನೂರಿಂದ ನಾನ್ನೂರು ಜನ ಬರಬೇಕಾಗಿತ್ತು. ಹಲವಾರು ಕಾರ್ಯಕ್ರಮ ಇದರಿಂದ ಅವರು ಸುಮಾರು ಜನ ಬರ್ತಾ ಇದ್ದಾರೆ ಅಂತೇಳಿ ಇನ್ನೂ ಬಂದಿಲ್ಲ. ಸ್ವಲ್ಪ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾರಂತ ಇದ್ದಾರೆ. ಯಾವುದೇ ಕಾರಣಕ್ಕೂ ತಡ ಆಗಬಾರ್ದು, ಇರೋರ್ಗಾದ್ರೂ ಮಾಹಿತಿ ಕೊಡೋಣ ಅಂತೇಳಿ ಉದ್ದೇಶದಿಂದ ಯಾವುದೇ ಒಂದು ಕೆಲಸ ಆಗಲಿ ಏನೇ ಆಗಲಿ ಒಬ್ಬರಿಂದನೇ ಸ್ಟಾರ್ಟ್ ಆಗುತ್ತೆ. ಅದೇ ಮಳೆ ಹನಿಯಿಂದ ಹಿಡಿದು ಯಾವುದೇ ಆಗಲಿ, ಪ್ರಪಂಚದಲ್ಲಿ ಇದುವರೆಗೂ ಆಗಿರಂತಹ ಯಾವುದೇ ಒಂದು ಕೆಲಸ ಒಬ್ಬರಿಂದನೇ ಸ್ಟಾರ್ಟ್ ಆಗೋದು. ಸಾವಿರಾರು ಜನ, ಒಂದು ನೂರಾರು ಜನ ಇಂದ ಆಗಲ್ಲ. ಆ ರೀತಿ ನಾವೇನು ಈ ಹೊಸಕೋಟೆ ತಾಲೂಕಿನಲ್ಲಿ ಆಗ್ತಾ ಇರೋಂಥ ಸಮಸ್ಯೆ ಇನ್ನೊಬ್ಬರಿಗೆ ಆಗ್ಬಾರ್ದು ಅಂತ ಉದ್ದೇಶ. ಯಾಕಂದ್ರೆ ಒಬ್ಬರ ಮನೆ ಹತ್ಕೊಂಡು ಉರಿತಾ ಇದೆ, ನಾನು ನೋಡ್ಕೊಂಡು ಖುಷಿ ಪಡ್ಕೊಂಡಿದ್ರೆ ನೆಕ್ಸ್ಟ್ ಆ ಗಾಳಿ ನಮ್ಮ ಮನೆ ಕಡೆಯಿಂದ ಬೀಸೋದು. ಅರ್ಥ ಆಗ್ತದಲ್ಲ? ಒಂದು ಮನೆ ಹತ್ಕೊಂಡು ಉರಿತಾ ಇದೆ, ಆ ಗಾಳಿ ಬಂದಾಗ ನಮ್ಮನೆ ಕಡೆ ಬರ್ತದೆ ಅಂತ ಮೊದಲೇ ನಾನು ಹೋಗಿ ಅವ್ರ ಜೊತೆಗೆ ಏನೋ ನೀರು ಗೀರು ಹಾಕಿ ಅದನ್ನ ಹಾಕ್ಸಿದ್ರೆ ಅದು ಆ ಮನೆಯಲ್ಲೂ ತಣ್ಣಗಾಗುತ್ತೆ, ನಮ್ಮ ಮನೆಗಳ ಆ ಬೆಂಕಿ ಬರಲ್ಲ. ಆ ತರ ಇದೆ ಇಲ್ಲಿ ನಮ್ಮ ಪರಿಸ್ಥಿತಿ.
ಆ ರೀತಿ ಇದೆ.
ಬೇರೆಯವರು ನಮ್ಮನ್ನ ತುಳಿತಾರೋ ಅಥವಾ ನಮ್ಮನ್ನ ಹಾಳು ಮಾಡ್ಲಿಕ್ಕೆ ಕಾಯ್ತಾರೋ ಗೊತ್ತಿಲ್ಲ. ನಮ್ಮ ನಮ್ಮಲ್ಲೇ ಅದು ಕಾಲೆಳೆಯೋದು ಅಥವಾ ತುಳಿಯೋದು ಅಥವಾ ಏನೋ ಒಂದು ಅಲಿಗೇಷನ್ ಆಗಿ ನಮ್ಮನ್ನ ನಾಶ ಮಾಡುವಂಥ ದಿಕ್ಕಲ್ಲಿ ನಮ್ಮವ್ರು ಮಾಡ್ತಾರೋ ಅನ್ನೋದಕ್ಕಿಂತ ನಮ್ಮವ್ರ ಕೈಯಲ್ಲಿ ಅದನ್ನ ಮಾಡಿಸ್ತಾರೆ ಮೇಲ್ವರ್ಗದ ಬಲಿಷ್ಠರು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಬಂಧುಗಳೇ, ಈಗ ನೇರವಾಗಿ ನನ್ನ ಸಮುದಾಯದ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮಗೆ ಹೇಳಲಿಕ್ಕೆ ಇಷ್ಟ ಆಗ್ತಾ ಇದೆ. ಯಾಕಂದ್ರೆ ತಾವೆಲ್ಲರೂ ಮಾದಿಗ ಬಂಧುಗಳಂತ ನಾನು ಭಾವಿಸ್ತಾ ಇದ್ದೇನೆ. ಮಾದಿಗ ಸಂಸ್ಕೃತಿ ಬಗ್ಗೆ, ಮಾದಿಗ ಪರಂಪರೆ ಬಗ್ಗೆ, ಮಾದಿಗ ಸಮುದಾಯದ ಬಗ್ಗೆ, ಮಾದಿಗರ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ಶತಶತಮಾನಗಳಿಂದ ಈ ಮಾದಿಗ ಸಮುದಾಯ ಹೇಗೆ ಎಲ್ಲಿತ್ತು, ಏನ್ ಮಾಡ್ತಾ ಇತ್ತು, ಅದರ ಮೂಲ ಏನು ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು ಮೊದಲನೇದಾಗಿ. ಯಾಕಂದ್ರೆ ಇವತ್ತಿನ ಮಾದಿಗ ಸಮಾಜ ಏನಪ್ಪ ಆಗ್ತಾ ಇದೆ ಅಂದ್ರೆ, ಎಲ್ಲ ಒಂದ್ ಕಡೆ ಪೌರ ಕಾರ್ಮಿಕರಿಗಾಗಿ ಕಸ ಹೊಡಿತಾ ಇರ್ತೀವಿ, ಇಲ್ಲ ಇನ್ನೂ ಒಂದು ಹೊಲ ಗದ್ದೆಗಳಲ್ಲಿ ಕೂಲಿ ಮಾಡ್ತಾ ಇರ್ತೀವಿ, ಅಥವಾ ಇನ್ನೂ ಒಂದು ಜೀತ ಮಾಡ್ತಾ ಇರ್ತೀವಿ, ಅಥವಾ ನಮ್ದು ನೂರೆಂಟು ಕೂಲಿ ಮಾಡ್ಕೊಂಡು ಬದುಕು ಬದುಕು ಕಟ್ಕೊಳ್ಳುವಂತ ಒಂದು ಆ ಪರಿಸರಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಈ ಸಮಾಜದಲ್ಲಿ ಏನಾಗುತ್ತೆ, ಏನು ಬರಬೇಕಾಗಿತ್ತು, ನಮ್ಗೆ ಏನ್ ಸಿಗಬೇಕಾಗಿತ್ತು, ನಮ್ಗೆ ಏನೇನು ಸೌಲಭ್ಯಗಳು ಬೇಕಾಗಿತ್ತು, ಅದ್ರ ಬಗ್ಗೆ ನಾವೇನೇನು ತರ ಕೆಡ್ಸ್ಕೊಳಕ್ ಹೋಗಲ್ಲ. ನಾವು ಕೂಲಿ ಮಾಡಬೇಕು, ಹೆಂಡತಿ ಮಕ್ಕಳನ್ನ ಸಾಕ್ಬೇಕು, ನಾವು ಬದುಕಬೇಕು, ಎಲ್ಲರ ತರ ನಾವು ಬ ಬಟ್ಟೆಗಳು ಹಾಕೊಂಡು ನಾವು ಹೊರಗಡೆ ಕಾಣಬೇಕು, ಆ ಒಂದು ಅಷ್ಟೇ ಅಷ್ಟೇ ಆಲೋಚನೆ ನಮ್ಮ ಮನಸ್ಸುಗಳಲ್ಲಿ ಇದೆ. ಯಾರಿಗೂ ನಾವು ತೊಂದರೆ ಕೊಡಬಾರ್ದು, ಯಾರಿಗೂ ನಾವು ಅನ್ಯಾಯ ಮಾಡಬಾರ್ದು, ಯಾರಿಗೂ ನಾವು ಮೋಸ ಮಾಡಬಾರ್ದು. ಈ ಎಲ್ಲ ಸಮಾಜಕ್ಕೂ ನಮ್ಮಿಂದ ಸಹಕಾರ ಸಿಗಬೇಕು, ನಾವು ಅದನ್ನೆಲ್ಲ ಒಳ್ಳೆಯದನ್ನೇ ಮಾಡಬೇಕು ಅನ್ನೋ ಒಂದು ಒಳ್ಳೆ ಮನಸ್ಸುಗಳು ಮಾದಿಗರಲ್ಲಿ ಬಿಟ್ಟರೆ ಬೇರೆ ಯಾವ ಸಮುದಾಯದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಪರಿಶುದ್ಧವಾದಂಥ ಈ ಮಾದಿಗ ಸಮಾಜ, ಇಷ್ಟೆಲ್ಲ ಆಲೋಚನೆಗಳನ್ನು ಮಾಡುವಂಥ ಈ ಮಾದಿಗ ಸಮಾಜ, ಆ ಸಂಸ್ಕಾರನೇ ಬೇರೆ. ಆ ಸಂಸ್ಕಾರ ಎಲ್ಲಪ್ಪ ಬಂತು ಅಂದ್ರೆ ನಮ್ಮ ಮೂಲ ಪರಂಪರೆಯಿಂದ ಬಂದಂಥ ಸಂಸ್ಕಾರ. ಬಹುಶಃ ನೀವು ಮಾದಿಗ ಆ ಸಮುದಾಯ ಎಲ್ಲಪ್ಪ ಬಂತಂದ್ರೆ ಮಾತಂಗ ಮಹರ್ಷಿಗಳಿಂದ ಬರ್ತಾ ಬರುವಂತ ಒಂದು ಆ ಸೂಚನೆಗಳನ್ನ ನಾವು ಇತಿಹಾಸದಲ್ಲಿ ಕಾಣ್ತೀವಿ. ಇತಿಹಾಸ ಅನ್ನೋದಕ್ಕಿಂತ ಆ ಪುರಾಣಗಳಲ್ಲಿ ನಾವು ಅದನ್ನ ನೋಡ್ತೀವಿ. ಮಾತಂಗ ಮುನಿ ಮತ್ತೆ ಮಾತಂಗಿ ಆ, ಏನು ನಾವು ಇವತ್ತು ಆ ಪೂಜೆಯನ್ನ ಮಾಡ್ತೀವಿ ಮಾತಂಗಿ ದೇವಿನ ಅಥವಾ ರೇಣುಕಾ ದೇವಿನ, ಮತ್ತೆ ಅರುಂಧತಿಯನ್ನ, ಇವರೆಲ್ಲರೂ ನಮ್ಮ ಸಮುದಾಯದ ಹೆಣ್ಮಕ್ಳು. ಅಂದ್ರೆ ದೇವರ ಒಂದು ಆ ಅರ್ಹತೆಯನ್ನು ಪಡೆದಂಥವರು, ಅವರನ್ನು ಆರಾಧಿಸುವಂಥ ಮಟ್ಟದಲ್ಲಿ ಇದ್ದಂಥ ಆ ಪೂರ್ವಿಕರ ಈ ಸಮಾಜ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಪ್ಪ ಆಗಿದೆ ಅಂದರೆ, ನಮ್ಮ ಹೆಣ್ಮಕ್ಳು ತಲೆ ಎತ್ತಿ ಹೊರಗಡೆ ಓಡಾಡಲಿಕ್ಕೆ ಆಗ್ತಾ ಇಲ್ಲ, ಅಥವಾ ನಮ್ಮ ಹೆಣ್ಮಕ್ಳು ಆ ಸಮಾಜದಲ್ಲಿ ಮೂವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ. ಗ್ರಾಮಾಂತರಗಳಲ್ಲಿ ನಾವು ಹೋದಾಗ, ಗ್ರಾಮಗಳಲ್ಲಿ ನಾವು ನೋಡಿದಾಗ, ಆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳ ಒಂದು ಸಮಸ್ಯೆಗಳನ್ನು ನಾವು ಆ ಕಣ್ಣಾರೆ ಕಂಡಾಗ ಕಣ್ಣಲ್ಲಿ ಬರೀ ನೀರು ಬರಲ್ಲ, ರಕ್ತ ಬರುವಂಥ ಒಂದು ಸಂದರ್ಭಗಳನ್ನು ನಾವು ಕಾಣ್ತೀವಿ. ಅಂದರೆ ಅಲ್ಲಿ ಆ ಮಟ್ಟದಲ್ಲಿ ಆ ಮಕ್ಕಳ ಪರಿಸ್ಥಿತಿ ಆ ರೀತಿ ಇರಬೇಕಾದ್ರೆ ಈ ಇವತ್ತಿನ ಒಂದು ಆ ಪುರೋಹಿತಶಾಹಿ ವ್ಯವಸ್ಥೆಗಳು ಇನ್ನೂ ಸಹ ನಮ್ಮನ್ನ ಅದೇ ಹಂತದಲ್ಲಿ ಇಟ್ಟಿದೆ ಅನ್ನೋದನ್ನು ನಾವು ಕಾಣಬೇಕಾಗಿದೆ. ಎಲ್ಲಿವರೆಗೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥ ಒಂದು ಈ ಸಮಾಜ, ಎಲ್ಲಿವರೆಗೂ ನಮ್ಮನ್ನ ಅದೇ ಸ್ಥಾನದಲ್ಲಿ ಇಟ್ಟು ಇವರು ಗುಲಾಮರಾಗಿ ಬದುಕಬೇಕು, ಇವರು ಬೇರೆ ತಲೆ ಎತ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಇವರು ಒಳ್ಳೆ ವಿದ್ಯಾವಂತರಾಗಬಾರ್ದು, ಒಳ್ಳೆಯ ಹಣಕಾಸನ್ನ ಸಂಪಾದನೆ ಮಾಡಬಾರ್ದು, ಒಳ್ಳೆ ರೀತಿಯಲ್ಲಿ ಬದುಕಬಾರ್ದು, ಇವರು ಎಲ್ಲರ ರೀತಿಯಲ್ಲಿ ನಮ್ಮ ಜೊತೆ ಸೇರಬಾರ್ದು ಅನ್ನೋ ಒಂದು ಈ ವ್ಯವಸ್ಥೆಯ ಒಂದು ಸಂಕೋಲೆಯಲ್ಲಿ ಈ ಮಾದಿಗ ಸಮಾಜ ಸಿಕ್ಕಿ ಸಿಕ್ಕಿ ನರಗ್ತಾ ಇದೆ. ಬಹುಶಃ ಇದು ಅಥವಾ ಮೇಲೆ ಅಧಿಕಾರಿಗಳ ಹತ್ರ ಮಾತಾಡಿ ಎಲ್ಲ ಸಮಸ್ಯೆಗಳು ಪರಿಹಾರ ಇರುತ್ತೆ. ಹಾಗಾಗಿ ಬಂಧುಗಳೇ, ಯಾವುದೇ ಒಂದು ದುಡ್ಡು ಕೆಡುವಂಥ ಒಂದು ವಿಷಯ ಅಲ್ಲ ಇದೇನು. ಯಾರನ್ನೂ ಕೊಲೆ ಮಾಡಲಿಲ್ಲ, ಯಾರನ್ನೂ ಆ ದೇಶದ್ರೋಹ ಕೆಲಸ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಏನೋ ಒಂದು ವಿಡಿಯೋ ಏನೋ ಕವರ್ ಆಗಿದೆ ಮತ್ತು ಅದರಿಂದ ಏನೋ ಸಸ್ಪೆಂಡ್ ಆಗಿದೆ ಅಂತ ಕೇಳ್ಪಟ್ಟೆ ನಿಜ. ಈ ರೀತಿ ಮಾಡುವಂಥದ್ದು ಈ ಸಮಾಜದಲ್ಲಿ ಸರ್ವಸಾಮಾನ್ಯ ಆಗಿದೆ. ಇದನ್ನೆಲ್ಲ ನಾವು ಹೋಗಲಾಡಿಸಲಿಕ್ಕೆ ಬೇಕಾಗಿರೋದು ನಮ್ಮಲ್ಲಿ ಸಂಘಟನೆ. ನಮ್ಮಲ್ಲಿ ಯಾವತ್ತೂ ನಾವು.